ನಮ್ಮ ವಿಶೇಷ ಮಕ್ಕಳಲ್ಲಿ ಕೂಡ ಈ ಸ್ವಾತಂತ್ರ್ಯೋತ್ಸವದ ಹುರುಪು ಉಲ್ಲಾಸ ಎಷ್ಟೋ ದಿನಗಳಿಂದ ಇದೆ. ಒಟ್ಟಿನಲ್ಲಿ ನಮ್ಮ ಸ್ವಾತಂತ್ರ್ಯ ಚಿರಾಯು ಆಗಲಿ ಎಂದು ಸಾನಿಧ್ಯ ರೆಸಿಡೆನ್ಶಿಯಲ್ ಸ್ಕೂಲ್ ಶಕ್ತಿನಗರ ಇದರ ಅಡ್ಮಿನಿಸ್ಟ್ರೇಟರ್ ವಸಂತ್ ಕುಮಾರ್ ಶೆಟ್ಟಿಯವರು ಹಾರೈಸಿದ್ರು. ಸಾನಿಧ್ಯ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಳಿಕ ಸಭಾ ಕಾರ್ಯಕ್ರಮ ನಡೆದಿದ್ದು, ಕಾರ್ಯಕ್ರಮದಲ್ಲಿ ಗಣ್ಯರು ಶುಭ ನುಡಿಗಳನ್ನು ಆಡಿದ್ರು.
ಎಲ್ರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳನ್ನು ಸಾನ್ನಿಧ್ಯದ ಪರವಾಗಿ ನಾನು ನೀಡ್ತಾ ಇದ್ದೇನೆ. ನಮ್ಮ ವಿಶೇಷ ಮಕ್ಕಳಲ್ಲಿ ಕೂಡ ಈ ಸ್ವಾತಂತ್ರ್ಯೋತ್ಸವದ ಒಂದು ಹುರುಪು ಉಲ್ಲಾಸ ಎಷ್ಟೋ ದಿವಸಗಳಿಂದ ಇದೆ. ಪ್ರತಿ ಸಲ ನಾವು ಈ ಹಬ್ಬವನ್ನು ಆಚರಿಸ್ತಾ ಆಚರಣೆ ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಮೂರರಲ್ಲಿ ಸಾನ್ನಿಧ್ಯ ಪ್ರಾರಂಭ ಆದ್ರಿಂದ ನಾವು ಈ ಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತೊಂದು ಅದ್ದೂರಿ ಕಾರ್ಯಕ್ರಮ ಇಲ್ಲಿ ಮಾತ್ರ ಅಲ್ಲ, ನಮ್ದು ಇನ್ನೊಂದು ಸಂಸ್ಥೆ ಉಜಿರೆಯಲ್ಲಿ ಕೂಡ ಇದೆ. ಒಟ್ಟಿನಲ್ಲಿ ಇದು ನಮ್ಮ ಸ್ವಾತಂತ್ರ್ಯ ಚಿರಾಯು ಆಗಲಿ ಎಂಬುದೇ ನಮ್ಮ ಹಂಬಲ, ಆಶೆ.
ಎಪ್ಪತ್ತೆಂಟನೇ ಈ ಒಂದು ಸ್ವಾತಂತ್ರ್ಯೋತ್ಸವ, ಈ ಒಂದು ಸ್ವಾತಂತ್ರ್ಯವನ್ನು ಪಡಿಬೇಕಾದ್ರೆ ನಮಗೆ ಎಷ್ಟು ಕಷ್ಟ ಆಗಿರ್ಬೋದು. ಸ್ವತಂತ್ರ ಬಂದ ಮೇಲೆ ಎಷ್ಟು ನಮಗೆ ಪ್ರೀತಿ, ವಿಶ್ವಾಸ ಮತ್ತು ಶಾಂತಿ ಸಿಕ್ಕಿರ್ಬೋದು. ಅದನ್ನು ನಾವು ಇವತ್ತು ನಮ್ಮ ಜನರ ಉದ್ದೇಶಕ್ಕಾಗಿ, ಜನರ ಏಳಿಗೆಗಾಗಿ ಹಾಗೂ ಇದನ್ನೆಲ್ಲ ಸ್ವಾವಲಂಬಿಯಾಗಿ ನಾವು ಬೆಳೆಸ್ಕೊಂಡು ಮುಂದೆ ನಡೆಸಿಕೊಂಡು ಹೋಗುವಂತ ಒಂದು ದಾರಿ ಅಂತ ಹೇಳಿದ್ರೆ ಈ ಸ್ವಾತಂತ್ರ್ಯೋತ್ಸವ. ಬ್ರಿಟಿಷರಿಂದ ನಾವು ಲಾಸ್ಟ್ ಮೂಮೆಂಟ್ ಅಲ್ಲಿ ಬ್ರಿಟಿಷರೇ ಭಾರತದಿಂದ ತೊಲಗಿರಿ ಅನ್ನುವಂಥ ಒಂದು ಅನುಮೋದಕವಾದ ಒಂದು ಸ್ವರಗಳನ್ನು ಮಹಾತ್ಮ ಗಾಂಧಿಯವರು, ನಮ್ಮ ಯೋಧರು ಇರ್ಬೋದು, ಹಲವಾರು ಈ ಒಂದು ಸ್ವಾತಂತ್ರ್ಯೋತ್ಸವಕ್ಕೆ ಮಡಿದವರು ಇರ್ಬೋದು, ಹೋರಾಟಗಾರರು ಇರ್ಬೋದು, ಇವರೆಲ್ಲರ ಏಕ ಆಜ್ಞೆಯಂತೆ ಈ ಒಂದು ಬ್ರಿಟಿಷರು ಭಾರತವನ್ನು ಬಿಟ್ಟು ತೊಲಗಿದರು. ಅವರು ತೊಲಗಿದ ನಂತರ.